ಹಾಯ್ ಫ್ರೆಂಡ್ಸ್, ದಿನದ ಎಲ್ಲ ಪ್ರಮುಖ ಸುದ್ದಿಯನ್ನ ನಿಮಗೆ ತಲುಪಿಸುವ Masth Magaa ಡಾಟ್ ಕಾಮ್ನ Full News ಗೆ ಸ್ವಾಗತ. ನಾನು Amar Prasad. ಸಿದ್ದು ಸರ್ಕಾರವನ್ನ ಸಂಕಷ್ಟಕ್ಕೆ ಸಿಲುಕಿಸಿರೋ ವಾಲ್ಮೀಕಿ ನಿಗಮ ಹಗರಣದಲ್ಲಿ ಮತ್ತೊಂದು ಮಹತ್ವದ ಬೆಳವಣಿಗೆಯಾಗಿದೆ. ಪ್ರಕರಣದ ಬೆನ್ನು ಬಿದ್ದಿರೋ ಇಡಿ ಈಗ ಡಾಲರ್ಸ್ ಕಾಲೋನಿಯಲ್ಲಿರೋ ಮಾಜಿ ಸಚಿವ Nagendra ಮನೆಯಿಂದ, ಅವರ ಫ್ಲಾಟ್ನಿಂದ ಇಬ್ಬರನ್ನ ಅರೆಸ್ಟ್ ಮಾಡಿದೆ, ಸಚಿವರ ಫ್ಲಾಟ್ನಿಂದ. ಇದಕ್ಕೂ ಮುಂಚೆ Nagendra ಪಿ ಎ ಹರೀಶ್ ಅನ್ನೋರನ್ನ ಕೂಡ ವಶಕ್ಕೆ ಪಡೆದು ವಿಚಾರಣೆ ನಡೆಸಲಾಗಿತ್ತು. ಈಗ ಮತ್ತೆ ಇಬ್ಬರನ್ನ ಕರ್ಕೊಂಡು ಹೋಗಿದೆ. ಆತ ಕಡೆ ಹಗರಣ ಸಂಬಂಧ ರಾಯಚೂರು ಗ್ರಾಮೀಣ ಕ್ಷೇತ್ರದ ಕಾಂಗ್ರೆಸ್ ಶಾಸಕ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಬಸನಗೌಡ ದದ್ದಲ್ ಪಿಎ ಪಂಪಣ್ಣರನ್ನ ಕೂಡ ಇಡಿ ಅಧಿಕಾರಿಗಳು ವಶಕ್ಕೆ ಪಡೆದಿದ್ದಾರೆ. ಈ ನಡುವೆ ಹಗರಣಕ್ಕೆ ಜಾರಿ ನಿರ್ದೇಶನಾಲಯ ಮಧ್ಯಪ್ರವೇಶಿಸುವ ಅಗತ್ಯ ಇರಲಿಲ್ಲ ಅಂತ ಡಿಸಿಎಂ ಡಿಕೆ ಶಿವಕುಮಾರ್ ಹೇಳಿದ್ದಾರೆ. ಅಂದ್ರೆ ಇಡಿ ಬರಬಾರ್ದಾಗಿತ್ತು ಅಂತ ಹೇಳಿದ್ದಾರೆ. ನಿರ್ದಿಷ್ಟ ಕೋಟಿ ರೂಪಾಯಿಗಳವರೆಗಿನ ಅವ್ಯವಹಾರ ನಡೆದಿದ್ರೆ ಸಿಬಿಐಗೆ ದಾಳಿ ನಡೆಸುವ ಅವಕಾಶ ಇದೆ, ಆದರೆ ಇಡಿಗೆ ಅಧಿಕಾರ ಇಲ್ಲ. ಇಡಿ ಮತ್ತು ಸಿಬಿಐಗಳೆರಡೂ ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿವೆ ಅಂತ ಡಿಕೆ ಶಿವಕುಮಾರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಆದ್ರೆ ಸ್ನೇಹಿತರೆ, ನಿಮ್ಮ ಮಾಹಿತಿಗಿರ್ಲಿ, ಇಡಿ ತನಿಖೆ ಮಾಡಬಹುದು. ಅಕ್ರಮ ಹಣ ವರ್ಗಾವಣೆಗೆ ಸಂಬಂಧಪಟ್ಟ ಪ್ರಕರಣಗಳನ್ನ ಇಡಿ ತನಿಖೆ ಮಾಡಬಹುದು. ಇಷ್ಟೇ ಹಣ ಅನ್ನೋದು ಇರೋದಿಲ್ಲ. ಸಿಬಿಐಗೆ ಹಣದ ಪ್ರಮಾಣಕ್ಕೊಂದಷ್ಟು ರೂಲ್ಸ್ ಇದೆ, ಆದ್ರೆ ಇಡಿಗೆ ಅಂತ ಯಾವುದೇ ನಿಯಮ ಇಲ್ಲ. Prevention of Money Laundering Act two thousand two ಮತ್ತು ಫೆಮಾ ಅಂದರೆ Foreign Exchange Management Act nineteen ninety nine, ಈ ಎರಡು ಕಾಯ್ದೆ ಅಡಿಯಲ್ಲಿ ಕೆಲಸ ಮಾಡಕ್ಕಂತಾನೆ ಇರೋ ಒಂದು ಸ್ಪೆಷಲೈಸ್ಡ್ ಏಜೆನ್ಸಿ ಇಡಿ ಅವರು ತನಿಖೆ ಮಾಡಬಹುದು. ಏನು ಈ ನಿಗಮದ ಹಗರಣದಲ್ಲಿ ಯೂನಿಯನ್ ಬ್ಯಾಂಕ್ ಕೂಡ ಭಾಗಿಯಾಗಿದೆ. ಈ ಸಂಬಂಧ ಸಿಬಿಐ ಶೀಘ್ರ ತನಿಖೆ ತೀವ್ರಗೊಳಿಸಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರಿಗೆ ಪತ್ರ ಬರೆದು ಮನವಿ ಮಾಡಿಕೊಂಡಿದ್ದಾರೆ. ಈ ನಡುವೆ ಮೂಡಾ ವಿಚಾರವಾಗಿ ಸಿದ್ದರಾಮಯ್ಯ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಮೂಡಾ ಮೊದಲಿಂದಲೂ ಗಬ್ಬೆದ್ದು ಹೋಗಿದೆ, ಅದನ್ನ ಸ್ವಚ್ಛಗೊಳಿಸೋ ಕೆಲಸ ಮಾಡ್ತೀನಿ ಅಂತ ಹೇಳಿದ್ದಾರೆ. ಎಸ್, ಸಂತೋಷ ಅವರು ಮೂಡಾವನ್ನ ಸ್ವಚ್ಛ ಮಾಡೋದು, ಆದ್ರೆ ಅಲ್ಲಿ ಗಬ್ಬೆದ್ದು ಹೋದಾಗ ಅದರ ಫಲಾನುಭವಿ ಇವರು ಮತ್ತು ಇವರ ಫ್ಯಾಮಿಲಿಯವರು ಆಗಿದ್ದಾರೆ ಅನ್ನೋದೇ ಇಲ್ಲಿ ವಿವಾದದ ವಿಚಾರ. ಅಲ್ಲದೆ ಈ ವಿಚಾರವಾಗಿ ಬಿಜೆಪಿ ಪಾಲಿಟಿಕ್ಸ್ ಮಾಡಿದ್ರೆ ನಾವು ಕೂಡ ಪಾಲಿಟಿಕ್ಸ್ ಮಾಡೋದನ್ನ ಕಂಟಿನ್ಯೂ ಮಾಡಬೇಕಾಗತ್ತೆ. ಕಾನೂನು ವಿರುದ್ಧ ಏನಾದರೂ ನಡೆದಿದ್ರೆ ಬಿಜೆಪಿಯವರು ತೋರಿಸ್ಲಿ ಅಂತ ಬಿಜೆಪಿಗೆ ಸವಾಲು ಹಾಕಿದ್ದಾರೆ. ಇದೇ ವೇಳೆ ಪತ್ರಕರ್ತರ ಮೇಲೂ ಕೂಡ ಕಿಡಿಕಾರಿದ್ದು ಆ ವಿಡಿಯೋ ವೈರಲ್ ಆಗಿದೆ. ಏನೋ ಕಾವೇರಿ ನೀರು ನಿಯಂತ್ರಣ ಸಮಿತಿ ಅಂದ್ರೆ C W R C Karnataka ಕ್ಕೆ ಮತ್ತೆ ಶಾಕ್ ನೀಡಿದೆ. Karnataka ದ ಜಲಾಶಯಗಳಿಗೆ ಒಳಹರಿವಿನ ಪ್ರಮಾಣ ಕಮ್ಮಿ ಇದೆ ಅಂತ Karnataka ಮನವಿ ಮಾಡಿದರೂ ಕೂಡ ಜುಲೈ ಹನ್ನೆರಡರಿಂದ ಮೂವತ್ತೊಂದನೇ ತಾರೀಕಿನವರೆಗೆ ತಮಿಳುನಾಡಿಗೆ ಪ್ರತಿದಿನ ಒಂದು ಟಿಎಂಸಿ ನೀರನ್ನ ಹರಿಸಬೇಕು ಅಂತ ಸೂಚಿಸಿದೆ. ನೀರಿನ ಕೊರತೆ ಇದೆ, ಹಾಗಾಗಿ C W R C July ಇಪ್ಪತ್ತೈದರವರೆಗೆ ಕಾಯಬೇಕು, ಅಲ್ಲಿವರೆಗೆ ನೀರು ಹರಿಸೋಕೆ ಆದೇಶ ಕೊಡಬಾರದು ಅಂತ Karnataka ಮನವಿ ಮಾಡಿತ್ತು. ಆದರೆ ನೀರು ಹರಿಸಬೇಕು ಅಂತ ಆದೇಶ ಬಂದಿದೆ. ಗ್ಯಾರಂಟಿ ಯೋಜನೆಗೆ ಹಣ ಎಲ್ಲಿಂದ ಬರುತ್ತೆ ಅನ್ನೋ ಬಗ್ಗೆ ಸರ್ಕಾರ ಒಂದಷ್ಟು ಮಾಹಿತಿಯನ್ನ ಕೊಟ್ಟಿದೆ. ಎಸ್ ಸಿ ಎಸ್ ಟಿ ವರ್ಗಗಳ ಉಪಯೋಜನೆಗೆ ಮೀಸಲಿಟ್ಟ ಹಣವನ್ನ ಗ್ಯಾರಂಟಿಗೆ ಬಳಸಲಾಗ್ತಾ ಇದೆ ಅಂತ ಖುದ್ದು ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ HM Revanna ಹೇಳಿದ್ದಾರೆ. ಈ ಮೂಲಕ ಬಿಜೆಪಿ ಜೆಡಿಎಸ್ ಮಾಡ್ತಾ ಇದ್ದ ಆರೋಪವನ್ನ ಈಗ ಕಾಂಗ್ರೆಸ್ ಕೂಡ ಒಪ್ಪಿಕೊಂಡಿದೆ. ಪಂಚ ಗ್ಯಾರಂಟಿ ಯೋಜನೆಗಳಲ್ಲೂ ದಲಿತ ಫಲಾನುಭವಿಗಳಿದ್ದಾರೆ. ಹೀಗಾಗಿ SCST ಹಣವನ್ನ ಸಿದ್ದರಾಮಯ್ಯ ಸರ್ಕಾರ ಸರಿಯಾಗಿ ಬಳಸಿಕೊಂಡಿದೆ. ದುರುಪಯೋಗ ಆದಾಗ ನಾವು ಪರಿಶೀಲನೆ ಮಾಡ್ತೀವಿ ಬೇಕಾದ್ರೆ ಅಂತ ರೇವಣ್ಣ ಸಮರ್ಥನೆ ಕೊಟ್ಟಿದ್ದಾರೆ. Renukaswamy ಹತ್ಯೆ ಕೇಸ್ನಲ್ಲಿ ಅರೆಸ್ಟ್ ಆಗಿರೋ ನಟ Darshan ವಿಚಾರವಾಗಿ kannada ಸಿನಿಮಾ ರಂಗದ ಮತ್ತೊಬ್ಬ ನಟ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಆರೋಪಿ ಸ್ಥಾನದಲ್ಲಿ ಇರುವವರಿಗೆ ನಾವು ಸಪೋರ್ಟ್ ಮಾಡಲ್ಲ, ತಪ್ಪು ಮಾಡಿದ್ರೆ ಖಂಡಿತ ಶಿಕ್ಷೆ ಆಗ್ಲಿ ಅಂತ ನಟ Dalli Dhananjay ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅಲ್ಲಿ ದುರಂತ ಆಗಿದೆ, ಒಂದು ಜೀವ ಹೋಗಿದೆ. ಆ ಮೃತ ವ್ಯಕ್ತಿಯ ಪೋಷಕರು ಮತ್ತು ಹೆಂಡತಿಯನ್ನು ನೋಡಿದಾಗ ಬೇಜಾರಾಗುತ್ತೆ. ಕಾನೂನಿಗಿಂತ ಯಾರು ದೊಡ್ಡವರಲ್ಲ, ಆ ಜೀವಕ್ಕೆ ಏನ್ ನ್ಯಾಯ ಸಿಗಬೇಕೋ ಆ ನ್ಯಾಯ ಸಿಗಲೇಬೇಕು. ಹಾಗೆ ಆರೋಪಿ ಸ್ಥಾನದಲ್ಲಿ ಇರುವವರು ನಮ್ಮವರೇ ಆಗಿದ್ದಾಗ ನಿಜಕ್ಕೂ ಬೇಜಾರಾಗುತ್ತೆ ಅಂತ Dalli Dhananjay ಹೇಳಿಕೆಯನ್ನು ಕೊಟ್ಟಿದ್ದಾರೆ. Karnataka ದಲ್ಲಿ ಹೊಸದಾಗಿ ಪ್ರಾರಂಭವಾಗೋ ಎಲ್ಲ ಸಿಬಿಎಸ್ಇ ಮತ್ತು ಐಸಿಎಸ್ಇ ಪಠ್ಯ ಇರೋ ಸ್ಕೂಲ್ಗಳಲ್ಲಿ kannada ಭಾಷೆ ಕಡ್ಡಾಯ ಆಗುತ್ತೆ ಅಂತ ರಾಜ್ಯ ಸರ್ಕಾರದ ಅಧಿಕಾರಿಗಳು ಹೇಳಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಿಂದ ರಾಜ್ಯದಲ್ಲಿ ಆರಂಭ ಆಗುವ ಎಲ್ಲ ಶಾಲೆಗಳಲ್ಲಿ ಈ ನಿಯಮ ಅನ್ವಯ ಆಗುತ್ತೆ. kannada ಭಾಷೆಯನ್ನ ಸದ್ಯ ಪ್ರಥಮ ಭಾಷೆ ಅಥವಾ ದ್ವಿತೀಯ ಅಥವಾ ತೃತೀಯ ಭಾಷೆಯಾಗಿ ಬೋಧಿಸಲಾಗ್ತಾ ಇದ್ದು, ರಾಜ್ಯ ಸರ್ಕಾರದ ಈ ಪ್ರಸ್ತಾವನೆಗೆ ಐಸಿಎಸ್ಇ ಮಂಡಳಿ ಒಪ್ಪಿಗೆ ಕೊಟ್ಟಿದೆ ಅಂತ ಕೂಡ ಹೇಳಿದ್ದಾರೆ. ಬೆಂಗಳೂರಿನ ರಾಮೇಶ್ವರಂ ಕೆಫೆ ಸ್ಫೋಟ ವಿಚಾರವಾಗಿ ವಿವಾದಾಸ್ಪದ ಹೇಳಿಕೆ ಕೊಟ್ಟಿದ್ದ ಕೇಂದ್ರ ಮಂತ್ರಿ ಶೋಭಾ ಕರಂದ್ಲಾಜೆಗೆ ಮದ್ರಾಸ್ ಹೈಕೋರ್ಟ್ ತರಾಟೆಗೆ ತಗೊಂಡಿದೆ. ಕೆಫೆಯಲ್ಲಿ ತಮಿಳುನಾಡಿನಿಂದ ತರಬೇತಿ ಪಡೆದವರು ಸ್ಫೋಟಕ ಇಟ್ಟಿದ್ದಾರೆ ಅಂತ ಸಚಿವೆ ಹೇಳಿಕೆಯನ್ನ ಕೊಟ್ಟಿದ್ರು. ಇದಕ್ಕೆ ನಿಮ್ಮ ಬಳಿ ಏನ್ ಆಧಾರ ಇದೆ ಅಂತ ಕೋರ್ಟ್ ಪ್ರಶ್ನೆ ಮಾಡಿದೆ. ಅಲ್ಲದೆ ಈ ಪ್ರಕರಣದ ತನಿಖೆಗೆ ತಡೆ ನೀಡೋಕೆ ನ್ಯಾಯಾಧೀಶರು ನಿರಾಕರಿಸಿದ್ದಾರೆ. ಪ್ರಾಸಿಕ್ಯೂಷನ್ಗೆ ನೋಟಿಸ್ ನೀಡಿ ಪ್ರಕರಣದ ದಾಖಲೆಗಳನ್ನ ಕೇಳಿದ್ದಾರೆ. ಮಹತ್ವದ ಬೆಳವಣಿಗೆಯಲ್ಲಿ ಕೇಂದ್ರ ಸರ್ಕಾರ ಅಗ್ನಿಪಥ್ ಸ್ಕೀಮ್ನಲ್ಲಿ ಮತ್ತೊಂದು ಬದಲಾವಣೆ ತರೋಕೆ ಮುಂದಾಗಿದೆ. ಸ್ಕೀಮ್ನಲ್ಲಿ ಸೇವಾವಧಿ ಮುಗಿಸಿ ಹೊರಬರುವ ಅಗ್ನಿವೀರರಿಗೆ ಸೆಂಟ್ರಲ್ ಆರ್ಮ್ಡ್ ಪೊಲೀಸ್ ಫೋರ್ಸ್ ಅಥವಾ ಸಿಎಪಿಎಫ್ನಲ್ಲಿ ಹತ್ತು ಪರ್ಸೆಂಟ್ ಮೀಸಲಾತಿ ಕೊಡೋಕೆ ಮುಂದಾಗಿದೆ ಅನ್ನೋ ಮಾಹಿತಿ ಬರ್ತಾ ಇದೆ. ನಾಲ್ಕು ವರ್ಷ ಸೇವಾವಧಿ ಮುಗಿಸೋ ಅಗ್ನಿವೀರರ ಪೈಕಿ ಇಪ್ಪತ್ತೈದು ಪರ್ಸೆಂಟ್ ಅಗ್ನಿವೀರರು ಸೇನೆಯಲ್ಲಿ ಕಂಟಿನ್ಯೂ ಆಗ್ತಾ ಇದ್ರು. ಉಳಿದ ಎಪ್ಪತ್ತೈದು ಪರ್ಸೆಂಟ್ ಸೈನಿಕರಿಗೆ ಈ ಹೊಸ ಮೀಸಲಾತಿ ಅಪ್ಲೈ ಆಗುತ್ತೆ ಅಂತ ಕೇಂದ್ರ ಸರ್ಕಾರದ ಕಡೆಯಿಂದ ಮೂಲಗಳ ಮಾಹಿತಿ ಬರ್ತಾ ಇದೆ. ಜೊತೆಗೆ Central Industrial Security Force C I S ಎಫ್ನ ರಿಕ್ರೂಟ್ಮೆಂಟ್ನಲ್ಲೂ ಕೂಡ ಅಗ್ನಿವೀರರಿಗೆ ಫಿಸಿಕಲ್ ಎಫಿಕಸಿ ಟೆಸ್ಟ್ನಿಂದ ವಿನಾಯಿತಿ ಸಿಗುತ್ತೆ ಅನ್ನೋ ಮಾಹಿತಿ ಲಭ್ಯ ಆಗ್ತಾ ಇದೆ. Jammu Kashmir ದಲ್ಲಿ ಇತ್ತೀಚೆಗೆ ನಡೆದ Kathuva ಉಗ್ರದಾಳಿ ಬಗ್ಗೆ ಸ್ಫೋಟಕ ವಿಚಾರಗಳು ಬಯಲಾಗಿವೆ. ಉಗ್ರದಾಳಿಯಲ್ಲಿ ಅಲ್ಲಿನ ಸ್ಥಳೀಯರೇ ಹೆಚ್ಚಾಗಿ ಸಪೋರ್ಟ್ ಮಾಡ್ತಿದ್ದಾರೆ ಅನ್ನೋದು ಗೊತ್ತಾಗಿದೆ. ಒಂದಲ್ಲ ಎರಡಲ್ಲ, ಈ ಆರೋಪದ ಮೇಲೆ ಇಪ್ಪತ್ತಾರು ಸ್ಥಳೀಯರನ್ನ ಅರೆಸ್ಟ್ ಮಾಡಿ ವಿಚಾರಣೆ ನಡೆಸಲಾಗ್ತಾ ಇದೆ. ಉಗ್ರರಿಗೆ ಅನ್ನ ಕೊಡೋದ್ರಿಂದ ಹಿಡಿದು ಅವರಿಗೆ ವಸತಿ ಕೊಡೋ ತನಕ ಈ ಸಂಪೂರ್ಣ ದಾಳಿಯ ಹಿಂದೆ ಸ್ಥಳೀಯರ ಕೈವಾಡ ಇರುವುದು ಆರಂಭಿಕ ಮಾಹಿತಿಯಲ್ಲಿ ಬಯಲಾಗಿದೆ. ಇನ್ನು ಈಗ ಆಲ್ರೆಡಿ ಎನ್ಐಎ ತಂಡ ಕೂಡ ಸ್ಥಳಕ್ಕೆ ಭೇಟಿ ನೀಡಿ ಪೊಲೀಸರೊಂದಿಗೆ ತನಿಖೆ ನಡೆಸ್ತಾ ಇದೆ. ದಾಳಿ ವಿಚಾರವಾಗೂ ಕೂಡ ಒಂದಷ್ಟು ವಿಚಾರ ಹೊರಬಿದ್ದಿದೆ. ಉಗ್ರ ದಾಳಿಯಾದಾಗ ಸೈನಿಕರು ಕೂಡ ಉಗ್ರರ ವಿರುದ್ಧ ಐದು ಸಾವಿರ ಸುತ್ತಿನ ಗುಂಡಿನ ಪ್ರಹಾರವನ್ನ ಮಾಡಿದ್ರು. ಕಾಶ್ಮೀರ್ ಟೈಗರ್ಸ್ ಅನ್ನೋ ಪಾತಕ ಸಂಘಟನೆ ಈ ಕೆಲಸ ಮಾಡಿದೆ. ಇನ್ನು Jammu Kashmir ದಲ್ಲಿ ಪರಿಸ್ಥಿತಿ ಬಿಗಡಾಯಿಸಿದ್ದ ಹಾಗೆ ಸೇನಾಧಿಕಾರಿಗಳು ಬಿಗ್ ಮೀಟಿಂಗ್ ಮಾಡಿದ್ದಾರೆ. ಸೆಕ್ಯೂರಿಟಿ ಸಿಚುವೇಶನ್ ಅನ್ನ ರಿವ್ಯೂ ಮಾಡಿದ್ದಾರೆ. ಅಲ್ಲಿನ ಪರಿಸ್ಥಿತಿ ಹೇಗಿದೆ, ಹೇಗೆ ಕೌಂಟರ್ ಅಟ್ಯಾಕ್ ಮಾಡಬೇಕು ಅಂತ ಚರ್ಚೆ ನಡೆಸಲಾಗಿದೆ ಅನ್ನೋ ಮಾಹಿತಿ ಲಭ್ಯವಾಗಿದೆ. ಇನ್ನೊಂದು ಕಡೆ ಅರುಣಾಚಲ ಪ್ರದೇಶ ವಿಚಾರದಲ್ಲಿ ಚೀನಾ ಮತ್ತೆ ಕಿರಿಕ್ ಶುರು ಮಾಡಿದೆ. ಬಿಲಿಯನ್ ಡಾಲರ್ ಮೊತ್ತದಲ್ಲಿ ಭಾರತ ಹನ್ನೆರಡು ಹೈಡ್ರೋ ಪವರ್ ಪ್ರಾಜೆಕ್ಟ್ಗಳನ್ನು ಹಾಕೊಂಡಿದ್ದು, ಅದಕ್ಕೀಗ ಚೀನಾ ಅಸಮಾಧಾನ ವ್ಯಕ್ತಪಡಿಸಿದೆ. ಅದು ಹೇಗೆ ಭಾರತಕ್ಕೆ ಅಲ್ಲಿ ಅಭಿವೃದ್ಧಿ ಮಾಡೋಕೆ ಯಾವುದೇ ಹಕ್ಕಿಲ್ಲ. ಸೌತ್ ಟಿಬೆಟ್ ಅಂದರೆ ಅರುಣಾಚಲ ಪ್ರದೇಶ ದಕ್ಷಿಣ ಚೀನಾದ ಭಾಗ, ದಕ್ಷಿಣ ಟಿಬೆಟ್ನ ಭಾಗ ಅಂತ ಚೀನಾ ವಾದ ಮಾಡಿದೆ. ಅದರಲ್ಲಿ ಭಾರತಕ್ಕೆ ಹಕ್ಕಿಲ್ಲ ಅಂತ ಹೇಳಿದೆ. ಇದುವರೆಗೂ ಭಾರತ ಈ ಬಗ್ಗೆ ಏನನ್ನೂ ಹೇಳಿಲ್ಲ. ಇತ್ತ ಚೀನಾದಿಂದ ಪಾಕಿಸ್ತಾನಕ್ಕೆ ಸಾಗಿಸಲಾಗ್ತಾ ಇದ್ದ ನಿಷೇಧಿತ ಕೆಮಿಕಲ್ ಪದಾರ್ಥಗಳನ್ನು ಭಾರತ ಸೀಸ್ ಮಾಡಿದೆ. ಚೀನಾದ ಚೆಂಗ್ಡು ಶಿಚೆನ್ ಟ್ರೇಡಿಂಗ್ ಕಂಪನಿಯ ಎರಡೂವರೆ ಸಾವಿರ ಕೆಜಿ ತೂಕದ ನಿಷೇಧಿತ ಕೆಮಿಕಲ್ಗಳನ್ನು ತಮಿಳುನಾಡಿನ ಕಟ್ಟುಪಾಲಿ ಪೋರ್ಟ್ನಲ್ಲಿ ಸೀಸ್ ಮಾಡಲಾಗಿದೆ. ಆರಂಭಿಕ ಮಾಹಿತಿ ಪ್ರಕಾರ ಪಾಕ್ನ ರಾವಲ್ಪಿಂಡಿಗೆ ಇದನ್ನು ಕಳಿಸಲಾಗ್ತಾ ಇತ್ತು ಅಂತ ಗೊತ್ತಾಗಿದೆ. ತಪಾಸಣೆ ವೇಳೆ ಇದನ್ನು ನೌಕಾಸೇನೆ ಅಧಿಕಾರಿಗಳು ವಶಕ್ಕೆ ಪಡ್ಕೊಂಡಿದ್ದಾರೆ. ಭಾರತದ ರಕ್ಷಣಾ ಉದ್ಯಮದಲ್ಲಿ ಖಾಸಗಿ ಕಂಪನಿಗಳ ಸಹಭಾಗಿತ್ವಕ್ಕೆ ಸಂಬಂಧಪಟ್ಟಂತೆ ಈಗ ದೊಡ್ಡ ಬೆಳವಣಿಗೆಯಾಗಿದೆ. ಒಂದಲ್ಲ ಎರಡಲ್ಲ, ಬರೋಬ್ಬರಿ ಏಳು ಪ್ರಾಜೆಕ್ಟ್ಗಳನ್ನು DRDO ಖಾಸಗಿ ಕಂಪನಿಗಳಿಗೆ ಸ್ಯಾಂಕ್ಷನ್ ಮಾಡಿದೆ. ಈ ಪೈಕಿ under water launch unmanned aerial vehicle ಅಂದರೆ ಸಮುದ್ರದ ಒಳಗಿರೋ ಸಬ್ಮರೀನ್ನಿಂದ ಮಾನವರಹಿತವಾಗಿ ಲಾಂಚ್ ಆಗಿ ಆಮೇಲೆ ಗಾಳಿಯಲ್ಲಿ ಹಾರುವ ವೆಹಿಕಲ್ ತಯಾರು ಮಾಡೋಕೆ ಪುಣೆ ಮೂಲದ ಸಾಗರ್ ಡಿಫೆನ್ಸ್ ಕಂಪನಿಗೆ ಆರ್ಡರ್ ಕೊಡಲಾಗಿದೆ. ಇದು I S R ಅಂದರೆ ಇಂಟೆಲಿಜೆನ್ಸ್, ಸರ್ವೆಲೆನ್ಸ್ ಹಾಗೂ ರೆಕನೆಸೆನ್ಸ್ ಕೆಲಸವನ್ನು ಮಾಡುತ್ತೆ. ಜೊತೆಗೆ indigenous scenario and sensor simulation tool kit project ಇದು ನೋಯ್ಡಾ ಮೂಲದ ಆಕ್ಸಿಜನ್ ಟು ಇನೋವೇಷನ್ ಅನ್ನೋ ಕಂಪನಿಗೆ ಸಿಕ್ಕಿದೆ. ಈ ಕಂಪನಿ ಪೈಲಟ್ಗಳಿಗೆ ಟ್ರೈನಿಂಗ್ ಕೊಡೋ ರಿಯಲಿಸ್ಟಿಕ್ ಟೂಲ್ ಕಿಟ್ಗಳನ್ನು ತಯಾರು ಮಾಡಿಕೊಡೋಕೆ ಒಪ್ಕೊಂಡಿದೆ. ಇನ್ನು long range remotely operated vehicles for detection and neutralisation ಅನ್ನೋ ಪ್ರಾಜೆಕ್ಟ್ ಅನ್ನ ಕೊಚ್ಚಿಯ I R O V ಟೆಕ್ನಾಲಜೀಸ್ಗೆ ಕೊಡಲಾಗಿದೆ. ಇದು ಸಮುದ್ರದ ಆಳದಲ್ಲಿ ಬರೋ ಆಬ್ಜೆಕ್ಟ್ಗಳನ್ನು ಗುರುತಿಸೋದು, ಲೊಕೇಟ್ ಮಾಡೋದು ಹಾಗೂ ಅವುಗಳನ್ನು ಉಡಾಯಿಸಿ ನ್ಯೂಟ್ರಲೈಸ್ ಮಾಡೋದು ಮಾಡುತ್ತೆ. ಜೊತೆಗೆ ನಮ್ಮ ನೇವಿ ಆಸೆಟ್ಗಳನ್ನು ಶಂಕಿತ ಕಾರ್ಯಾಚರಣೆ ನಡೆಯುವ ಪ್ರದೇಶಗಳಿಂದ ದೂರ ಇಡೋ ಕೆಲಸವನ್ನು ಮಾಡುತ್ತೆ. ನಾಲ್ಕನೇದು ಏರ್ಕ್ರಾಫ್ಟ್ಗಳಿಗೆ ಐಸ್ ಡಿಟೆಕ್ಷನ್ ಸೆನ್ಸಾರ್ಗಳನ್ನು ನಿರ್ಮಿಸೋ ಪ್ರಾಜೆಕ್ಟ್ ಅನ್ನ ಬೆಂಗಳೂರಿನ ಕ್ರಾಫ್ಟ್ ಲಾಜಿಕ್ಗೆ ಕೊಡಲಾಗಿದೆ. ಇನ್ನು ರೆಡಾರ್ ಸಿಗ್ನಲ್ ಪ್ರೊಸೆಸರ್ ಪ್ರಾಜೆಕ್ಟ್ ಅನ್ನ ಚೆನ್ನೈನ ಡೇಟಾ ಪ್ಯಾಟರ್ನ್ ಇಂಡಿಯಾ ಲಿಮಿಟೆಡ್ ಅನ್ನೋ ಕಂಪನಿಗೆ ಕೊಡಲಾಗಿದೆ. ಹಾಗೆ timing acquisition and dissemination system project ಅನ್ನ ಬೆಂಗಳೂರಿನ Accord software and systems develop ಮಾಡುತ್ತೆ. ಈ ಸಿಸ್ಟಮ್ ಭಾರತದಿಂದ ಕಾಣಿಸುವ ರಾಶಿಗಳು ಅಂದ್ರೆ ನಕ್ಷತ್ರ ಪುಂಜಗಳ ಆಧಾರದ ಮೇಲೆ ಟೈಮ್ ಲೆಕ್ಕ ಹಾಕೋದು, ಅಗತ್ಯಕ್ಕೆ ತಕ್ಕ ಹಾಗೆ ಟೈಮಿಂಗ್ ಸಿಸ್ಟಮ್ಗಳನ್ನು ಡೆವಲಪ್ ಮಾಡೋದು ಈ ಕೆಲಸ ಮಾಡುತ್ತೆ. ಇನ್ನು ಕಡೆಯದಾಗಿ ಸೈನಿಕರಿಗೆ ಗ್ರಾಫೀನ್ನಿಂದ ಮಾಡಿದ ಸ್ಮಾರ್ಟ್ ಹಾಗೂ ಇ ಟೆಕ್ಸ್ಟೈಲ್ಗಳನ್ನು ತಯಾರಿಸುವ ಪ್ರಾಜೆಕ್ಟ್. ಅಂದ್ರೆ ಇದರಲ್ಲಿ ನ್ಯಾನೋ ಮೆಟೀರಿಯಲ್ ಬಳಸಿ ಬಟ್ಟೆ ತಯಾರಿಸಲಾಗುತ್ತೆ. ಸೈನಿಕರಿಗೆ ಈ ಬಟ್ಟೆ ಸಖತ್ ಕಂಫರ್ಟಬಲ್ ಆಗಿ ನಾರ್ಮಲ್ ಬಟ್ಟೆಗಳಿಗಿಂತ ಹೆಚ್ಚು ಅಡ್ವಾಂಟೇಜ್ ಕೊಡುತ್ತೆ. ಈ ಪ್ರಾಜೆಕ್ಟ್ ಅನ್ನ ಕೊಯಮತ್ತೂರು ಮೂಲದ ಅಲೋಹೆಟೆಕ್ಸ್ ಅನ್ನೋ ಸ್ಟಾರ್ಟ್ಅಪ್ ಕಂಪನಿಗೆ ಕೊಡಲಾಗಿದೆ. ಇನ್ನೊಂದು ಕಡೆ ಭಾರತ ಇದೇ ಮೊದಲ ಬಾರಿಗೆ ಬೃಹತ್ ಗಾತ್ರದ ಆಯಿಲ್ ಟ್ಯಾಂಕರ್ಗಳನ್ನು ನಿರ್ಮಿಸೋಕೆ ಚಿಂತನೆ ನಡೆಸಿದೆ. ಸರ್ಕಾರದ ಅಧೀನದ Shipping Corporation of India S C I ಹಾಗೂ ಪಬ್ಲಿಕ್ ಸೆಕ್ಟರ್ ಆಯಿಲ್ ಮಾರ್ಕೆಟಿಂಗ್ ಕಂಪನಿಗಳ ಸಹಯೋಗದಲ್ಲಿ ಬೃಹತ್ ಗಾತ್ರದ ಆಯಿಲ್ ಟ್ಯಾಂಕರ್ಗಳನ್ನು ನಿರ್ಮಿಸೋಕೆ ಕೇಂದ್ರ ಸರ್ಕಾರದ ಶಿಪ್ಪಿಂಗ್ ಮಿನಿಸ್ಟ್ರಿ ಜಾಯಿಂಟ್ ವೆಂಚರ್ ಒಂದನ್ನು ಪ್ರಪೋಸ್ ಮಾಡಿದೆ. ಆತ್ಮನಿರ್ಭರ್ ಭಾರತ್ ಯೋಜನೆ ಅಡಿಯಲ್ಲಿ ಈ ಕೆಲಸ ನಡೆಯಲಿದ್ದು, ದೇಶದ ಉತ್ಪಾದನಾ ಕ್ಷೇತ್ರವನ್ನ ಅಭಿವೃದ್ಧಿಪಡಿಸೋ ಗುರಿಯನ್ನ ಹೊಂದಲಾಗಿದೆ. ಅಲ್ಲದೆ ಯುದ್ಧ ಹಾಗೂ ಇನ್ನಿತರ ಸ್ಯಾಂಕ್ಷನ್ ಸಂದರ್ಭಗಳಲ್ಲಿ ವಿದೇಶಿ ಹಡಗುಗಳ ಹಾಗೂ ವಿಮಾ ಘಟಕಗಳ ಮೇಲಿನ ಅವಲಂಬನೆಯನ್ನ ಕಮ್ಮಿ ಮಾಡೋಕೆ ಇದರಿಂದ ತುಂಬಾ ಅನುಕೂಲ ಆಗತ್ತೆ ಅಂತ ಅಧಿಕಾರಿಗಳು ಹೇಳಿದ್ದಾರೆ. ಮುಂದಿನ ಜುಲೈ ಇಪ್ಪತ್ಮೂರರ ಕೇಂದ್ರ ಸರ್ಕಾರದ ಬಜೆಟ್ ಮಂಡನೆ ವಿಚಾರವಾಗಿ ಪಿಎಂ ನರೇಂದ್ರ ಮೋದಿ, ವಿತ್ತ ಮಂತ್ರಿ ನಿರ್ಮಲಾ ಸೀತಾರಾಮನ್ ಸೇರಿದಂತೆ ಇತರ ಆರ್ಥಿಕ ತಜ್ಞರೊಂದಿಗೆ ಪೂರ್ವಭಾವಿ ಸಭೆ ನಡೆಸಿದ್ದಾರೆ. ಈ ವೇಳೆ ಬಜೆಟ್ ಮಂಡನೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಮುಖ ಅಂಶಗಳ ಬಗ್ಗೆ ಚರ್ಚೆ ನಡೆಸಲಾಗಿದೆ. ಇನ್ನು ಎನ್ಡಿಎ ಸರ್ಕಾರದ ಪ್ರಮುಖ ಪಾಲುದಾರನಾಗಿರೋ ಆಂಧ್ರ ಸಿಎಂ ಚಂದ್ರಬಾಬು ನಾಯ್ಡು ಕೇಂದ್ರ ಸರ್ಕಾರದಿಂದ ಸುಮಾರು ಅರವತ್ತು ಸಾವಿರ ಕೋಟಿ ಮೌಲ್ಯದ ಯೋಜನೆಯೊಂದಕ್ಕೆ ಗ್ರೀನ್ ಸಿಗ್ನಲ್ ಪಡೆದಿದ್ದಾರೆ. ಪಿಎಂ ಮೋದಿ ಬಳಿ ಆಂಧ್ರದಲ್ಲಿ ಸುಮಾರು ಅರವತ್ತು ಸಾವಿರ ಕೋಟಿ ರೂಪಾಯಿ ಹೂಡಿಕೆಯೊಂದಿಗೆ ತೈಲ ಸಂಸ್ಕರಣ ಮತ್ತು ಪೆಟ್ರೋಕೆಮಿಕಲ್ ಹಬ್ ನಿರ್ಮಿಸುವ ಪ್ರಸ್ತಾಪವನ್ನು ಇಟ್ಟಿದ್ರು. ಇದೀಗ ಆ ಪ್ರಸ್ತಾವಕ್ಕೆ ಕೇಂದ್ರ ಸರ್ಕಾರ ಗ್ರೀನ್ ಸಿಗ್ನಲ್ ಕೊಟ್ಟಿದೆ ಅನ್ನೋ ಮಾಹಿತಿ ಲಭ್ಯ ಆಗಿದೆ. ಈ ಬಗ್ಗೆ ಜುಲೈ ಇಪ್ಪತ್ಮೂರನೇ ತಾರೀಕು ಕೇಂದ್ರ ಸರ್ಕಾರದ ಬಜೆಟ್ನಲ್ಲಿ ಅಧಿಕೃತ ಘೋಷಣೆ ಹೊರಬೀಳಬಹುದು. ಸಿಕ್ಕಿಂನ ವಿಪಕ್ಷದಲ್ಲಿದ್ದ ಏಕೈಕ ಶಾಸಕ, ಸಿಕ್ಕಿಂ ಡೆಮೊಕ್ರೆಟಿಕ್ ಫ್ರಂಟ್ನ ಶಾಸಕ ತೆನ್ಜಿಂಗ್ ನಾರ್ಬು ಲಮ್ತಾ ಈಗ ಸಿಕ್ಕಿಂನ ಆಡಳಿತಾರೂಢ ಸಿಕ್ಕಿಂ ಕ್ರಾಂತಿಕಾರಿ ಮೋರ್ಚಾಗೆ ಸೇರ್ಪಡೆಯಾಗಿದ್ದಾರೆ. ಈ ಮೂಲಕ ಒಟ್ಟು ಮೂವತ್ತೆರಡು ಕ್ಷೇತ್ರಗಳನ್ನು ಹೊಂದಿರೋ ಸಿಕ್ಕಿಂ ರಾಜ್ಯವನ್ನ S K M party clean sweep ಮಾಡದಂಗಾಗಿದೆ. ಅಂದ್ರೆ ಎಲ್ಲ ಮೂವತ್ತೆರಡು ಸ್ಥಾನಗಳಲ್ಲೂ ಈಗ ಎಸ್ ಕೆ ಎಂ ಶಾಸಕರೇ ಇದ್ದಾರೆ. ಅಲ್ಲದೆ ವಿಪಕ್ಷ ಶಾಸಕರೇ ಇಲ್ಲದ ಭಾರತದ ಏಕೈಕ ವಿಧಾನಸಭೆ ಅನ್ನೋ ಹೆಸರಿಗೂ ಕೂಡ ಈಗ ಸಿಕ್ಕಿಂ ಪಾತ್ರವಾಗಿದೆ. ಏನೋ ಷೇರುಪೇಟೆ ಫ್ಲಾಟ್ ಆಗಿತ್ತು ಇವತ್ತು. B P C L, Tata Motors, I T C ಕಂಪನಿಗಳು ಇರೋ ಮಟ್ಟಿಗೆ ಒಂದಷ್ಟು ಮಾರ್ಕೆಟ್ ಕ್ರ್ಯಾಶ್ ಅನ್ನು ತಪ್ಪಿಸಿದ್ವು, ತಡೆದು ನಿಲ್ಲಿಸಿದ್ವು. ಆದರೆ Bajaj Finance, Divi's Lab, N T P C ಕಂಪನಿಗಳ ಷೇರುಗಳು ಕುಸಿತ ಕಂಡವು. ಅಥವಾ ಮಿಡ್ ಕ್ಯಾಪ್ ಹಾಗೂ ಸ್ಮಾಲ್ ಕ್ಯಾಪ್ ಕಂಪನಿಗಳು ಮಾರ್ಕೆಟ್ನಲ್ಲಿ ಸಾಧಾರಣ ಪ್ರದರ್ಶನ ತೋರಿದ ಪರಿಣಾಮ ಕೊನೆಗೆ ಮಾರ್ಕೆಟ್ ಫ್ಲಾಟ್ ಆಗಿ ಎಂಡ್ ಆಯಿತು. ದಿನದ ವಹಿವಾಟಿನ ಅಂತ್ಯಕ್ಕೆ Sensex ಇಪ್ಪತ್ತೇಳು ಅಂಕಗಳ ಕುಸಿತದಿಂದ ಎಪ್ಪತ್ತೊಂಬತ್ತು ಸಾವಿರದ ಎಂಟುನೂರ ತೊಂಬತ್ತೇಳಕ್ಕೆ ರೀಚ್ ಆದರೆ Nifty ಎಂಟು ಅಂಕಗಳ ಇಳಿಕೆಯಿಂದ ಇಪ್ಪತ್ನಾಲ್ಕು ಸಾವಿರದ ಮುನ್ನೂರ ಹದಿನಾರಕ್ಕೆ ರೀಚ್ ಆಯಿತು. ಡಾಲರ್ ಮುಂದೆ ರೂಪಾಯಿ ಮೌಲ್ಯ ಐದು Paise ಇಳಿಕೆಯಾಗಿ ಎಂಬತ್ಮೂರು ರೂಪಾಯಿ ಐವತ್ತಾರು ಪೈಸೆಗೆ ತಲುಪಿದೆ. ಇನ್ನು ಚಿನ್ನ ಮತ್ತು ಬೆಳ್ಳಿ ಬೆಲೆ ವಿಚಾರಕ್ಕೆ ಬಂದರೆ ಇಪ್ಪತ್ನಾಲ್ಕು ಕ್ಯಾರೆಟ್ನ ಹತ್ತು ಗ್ರಾಂ ಚಿನ್ನದ ಬೆಲೆಯಲ್ಲಿ ಐವತ್ಮೂರು ರೂಪಾಯಿ ಕಮ್ಮಿಯಾಗಿ ಎಪ್ಪತ್ತೆರಡು ಸಾವಿರದ ಐನೂರ ಅರವತ್ಮೂರು ರೂಪಾಯಿ ಆಗಿದೆ. ಇಪ್ಪತ್ತೆರಡು ಕ್ಯಾರೆಟ್ನ ಹತ್ತು ಗ್ರಾಂ ಚಿನ್ನದ ಬೆಲೆಯಲ್ಲಿ ಐವತ್ತು ರೂಪಾಯಿ ಕಮ್ಮಿಯಾಗಿ ಅರವತ್ತಾರು ಸಾವಿರದ ನಾನ್ನೂರ ಎಪ್ಪತ್ತು ರೂಪಾಯಿ ಆಗಿದೆ. ಒಂದು ಕೆಜಿ ಬೆಳ್ಳಿ ಬೆಲೆ ನಾನ್ನೂರ ಹನ್ನೊಂದು ರೂಪಾಯಿ ಜಾಸ್ತಿಯಾಗಿ ತೊಂಬತ್ತೆರಡು ಸಾವಿರದ ಇನ್ನೂರ ನಾಲ್ಕು ರೂಪಾಯಿ ಆಗಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ Full News. ನಾವು ಕುಯ್ದಿಲ್ಲ, ಎಳೆದಿಲ್ಲ, ಕಿರ್ಚಾಡಿಲ್ಲ, ಕೇವಲ ಸುದ್ದಿಯನ್ನ ಸುದ್ದಿಯ ರೀತಿಯಲ್ಲಿ ನಿಮಗೆ ತಲುಪಿಸುವ ಪ್ರಯತ್ನವನ್ನ ಮಾಡಿದ್ದೀವಿ. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟ ಆಗ್ತಾ ಇದ್ರೆ ದಯವಿಟ್ಟು Masth Magaa ಡಾಟ್ ಕಾಮ್ನ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.